ಏನಾದರೂ ಫಂಕ್ಷನ್ಸ್ ಅಥವಾ ಏನೋ ಇವೆಂಟ್ ಇದ್ದಾಗ ನಾವು ರೆಡಿ ಆದಾಗ ಅದನ್ನ ಪ್ರಮೋಷನ್ ಮಾಡಿದ್ರೆ ಓಕೆ. ಬಟ್ ಮುಂಚೆ ಮೊಬೈಲ್ ನೋಡ್ತಾ ಇದ್ದ, ಈಗ ಮೊಬೈಲ್ ಟಚ್ಚು ಕೂಡ ಮಾಡಲ್ಲ. ಅದು ಬಿದ್ದಿದ್ರು ಅದನ್ನ ಟಚ್ ಮಾಡಲ್ಲ. ಇವಾಗ ಸಿಕ್ಕಾಪಟ್ಟೆ ಬುಕ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾನೆ. ಅದೊಂಥರ ಗುಡ್ ಹ್ಯಾಬಿಟ್ ಅಂತಾನೆ ಹೇಳ್ಬೋದು.
ಅಥರ್ವ, ಅದಿಷ್ಟ ಇಲ್ವಾ? ಆಯ್ತು, ಇವತ್ತೊಂದಿನ ಹಾಕೋಬಿಡು, ನಾಳೆ ಹೊಸದ್ ಹಾಕೋ, ಆಯ್ತಾ? ಅಲ್ಲ, ಈ ಬೇಸಿಗೆ.
ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya Naveen. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಈಗ ಟೈಮ್ ಬಂದು 12, 12:30 ಆಗ್ತಾ ಬರ್ತಾ ಇದೆ. ಸೊ ಅಥರ್ವಂಗೆ summer ಕ್ಯಾಂಪಿಗೆ ಜಾಯಿನ್ ಮಾಡಿದ್ದೀವಿ. ಮನೇಲಿ ನಿಜವಾಗ್ಲೂ ಇಬ್ರನ್ನ ಮೇಂಟೈನ್ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ. ನಂಗೆ ಅದೇ ಅನಿಸ್ತಾ ಇರುತ್ತೆ, ಎರಡೆರಡು ಮಕ್ಳಿರೋರು ಹೇಗಪ್ಪ ಮೇಂಟೈನ್ ಮಾಡ್ತಾರೆ ಅಂತ. ಅಥರ್ವ ಅಂತೂ ಈಗ ತುಂಬ ತುಂಟ ಆಗಿದ್ದಾನೆ. ಮತ್ತು ಅವನದು ಇನ್ನೊಂದು ಪ್ರಾಬ್ಲಮ್ ಏನಂತ ಅಂದರೆ, ಅವನಿಗೆ ಫ್ರೆಂಡ್ ಅಂತ ಅಂದರೆ ಬುಕ್ಸ್ ಆಯ್ತಾ. ಆ ಬುಕ್ಸ್ ಆ್ಯಕ್ಟಿವಿಟಿ ಬುಕ್ಸಲ್ಲಿ ಒಂದಿಷ್ಟು ಬಿಡೋದಿಲ್ಲ ಅವನು. ಮಮ್ಮಿ ಇದು ಹೇಳ್ಕೊಡಿ, ಅದು ಹೇಳ್ಕೊಡಿ ಅಂತ. ನಾನು ಒಂದು ರೇಂಜ್ವರೆಗೂ ಪೇಷನ್ಸ್ ಇರುತ್ತೆ, ಹೇಳ್ಕೊಡ್ತೀನಿ. ಆಮೇಲೆ ನನಗೆ ಬೋರ್ ಆಗ್ಬಿಟ್ಟಿರುತ್ತೆ, ಬಟ್ ಅವನಿಗೆ ಬೋರ್ ಆಗಲ್ಲ. ಹೇಳದ್ನಲ್ಲ, ಮುಂಚೆ ಮೊಬೈಲ್ ನೋಡ್ತಾ ಇದ್ದ, ಈಗ ಮೊಬೈಲ್ ಟಚ್ಚು ಕೂಡ ಮಾಡಲ್ಲ. ಅದು ಬಿದ್ದಿದ್ರು ಅದನ್ನ ಟಚ್ ಮಾಡಲ್ಲ. ಇವಾಗ ಸಿಕ್ಕಾಪಟ್ಟೆ ಬುಕ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾನೆ. ಅದೊಂಥರ ಗುಡ್ ಹ್ಯಾಬಿಟ್ ಅಂತಾನೆ ಹೇಳ್ಬೋದು. ಊಟ ಮಾಡ್ಬೇಕಾದ್ರೂ ಅಷ್ಟೇ, ಅವ್ನ ಪಕ್ಕದಲ್ಲಿ ಆಕ್ಟಿವಿಟಿ ಬುಕ್ ಇಟ್ಕೊಂಡು ಅವ್ನ ಸುಮ್ಮನೆ ಅಂತೂ ಊಟ ಮಾಡಲ್ಲ ಅವನು. ಅವ್ನಿಗೆ ಪಕ್ಕದಲ್ಲಿ ಏನಾದರೂ ಇರಬೇಕು, ಅವನೇನಾದರೂ ಮಾಡ್ತಾ ಇರಬೇಕು. ಕುತ್ಕೊಂಡು ಬರೀ ಊಟ ಮಾಡೋದು ಅಂತಂದ್ರೆ ಅವ್ನಿಗೆ ಇಷ್ಟ ಆಗಲ್ಲ ಅನ್ಸುತ್ತೆ. ಸೊ ಆಕ್ಟಿವಿಟಿ ಬುಕ್ ಇಟ್ಕೊಂಡು ಅದ್ರ ಜೊತೆ ಏನಾದರೂ ಮಾಡಿಕೊಂಡು ಅವನು ಊಟ ಮಾಡೋದು. ಸೊ Naveenಗೆ ಇವತ್ತು ವರ್ಕ್ ಫ್ರಮ್ ಹೋಮ್, ಇಷ್ಟೋ ತನಕ ಕೆಲಸ ಮಾಡಿದ್ರು, ಈಗ ಸ್ವಲ್ಪ ಫ್ರೀ ಆದರು. ನಂಗೀಗ ಒಂದು ಪ್ರಮೋಷನ್ ಇದೆ, ಅಂದರೆ ಒಂದು ಸ್ಯಾರಿ ಕೊಲ್ಯಾಬ್ರೇಷನ್ ಇದೆ. ಸ್ಯಾರಿ ತೋರಿಸ್ತೀನಿ, Naveen ಹಾಕ್ಕೊಡಿ. ಸೊ ನೀವೇನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮತ್ತು ಲಾಸ್ಟ್ ವ್ಲಾಗ್ ಬಂದು ಜ್ಯುವೆಲ್ರಿ ವ್ಲಾಗ್ ಹಾಕಿದ್ದೆ ನಾನು. ಅದು ಕೆಲವರು ಅಡ್ರೆಸ್ ಕೇಳಿದ್ರಿ, ಮೆನ್ಷನ್ ಮಾಡಿದ್ದೀನಿ ನಾನು. ಪರ್ಟಿಕ್ಯುಲರ್ ಆಗಿ ಅಡ್ರೆಸ್ನ ಹೇಳಿ ಅದನ್ನು ಪಿನ್ ಮಾಡಿದ್ದೀನಿ. ನಾನು ರೆಗ್ಯುಲರ್ ಆಗಿ ಗೋಲ್ಡ್ ಶಾಪ್ ಮಾಡೋದು ಚಿಕ್ಕಳ್ಳಿಯಲ್ಲಿ, ಶ್ರೀ ದೀಪಕ್ ಜ್ಯುವೆಲ್ರಿ, ಚಿಕ್ಕಳ್ಳಿ, ಟಿ ನರಸೀಪುರ ರಸ್ತೆ, ಮೈಸೂರು. ಅಲ್ಲೇ ರೆಗ್ಯುಲರ್ ಆಗಿ ನಾನು ಜ್ಯುವೆಲ್ರಿನ ಬೈ ಮಾಡೋದು. ಸೊ ಸುಮಾರು ಜನ ಕಮೆಂಟ್ ಮಾಡಿದ್ರಿ, ಅದಕ್ಕೋಸ್ಕರ ಇನ್ನೊಂದ್ಸಲ ಹೇಳಿದೆ. ಆ್ಯಂಡ್ ಜ್ಯುವೆಲ್ರಿ ಬಗ್ಗೆ ಸುಮಾರು ಜನ ಹೆಂಗೆ, ಕೆಲವರಂತೂ ಹೆಂಗೆ ನೀವು ಮತ್ತೆ ಈಗ ತಾನೇ ಮನೆ ಕಟ್ಟಿದ್ದೀರಾ, ಜ್ಯುವೆಲ್ರಿ ಹೇಗೆ ಅಂತ ಅಂದ್ಬಿಟ್ಟು. ಸೊ ನಾನೇನು ಹೇಳೋದು ಅಂತ ಅಂದರೆ, ಎಲ್ಲರೂ ಮನೆ ಕಟ್ಟಿರ್ಬೋದು, ಅಂದರೆ ಎಲ್ರದ್ದು ಸೋರ್ಸ್ ಆಫ್ ಇನ್ಕಮ್ ಬೇರೆ ಬೇರೆ ಥರನೇ ಇರುತ್ತೆ ಅಲ್ವಾ. ಆ್ಯಂಡ್ ಪರ್ಟಿಕ್ಯುಲರ್ ಆಗಿ ನಾನು ಅಕ್ಷಯ ತೃತೀಯ ಬರುತ್ತೆ ಅಂದರೆ ಮುಂಚೆನೇ ಪ್ಲ್ಯಾನ್ ಮಾಡ್ಕೊಂಡಿರ್ತೀನಿ. ನಾನು ಅಕ್ಷಯ ತೃತೀಯದಲ್ಲಿ ಏನಾದರೂ ಒಂಚೂರು ತಗೊಳ್ಳೇಬೇಕು, ಅದೇನೋ ಒಂದು ನಂಬಿಕೆ, ಅವತ್ತೇನೋ ಒಂದು ತೊಗೊಂಡ್ರೆ ಒಳ್ಳೇದಾಗತ್ತೆ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಮುಂಚೆನೇ ಪ್ಲ್ಯಾನ್ ಮಾಡಿ ಈ ಚೀಟಿಗಳನ್ನ ಹಾಕ್ಕೊಡೋದು, ಚೀಟಿ ಕಟ್ಟೋದು, ಮತ್ತು ಸ್ಕೀಮ್ ಕಾರ್ಡ್ಸ್ನ ಕಟ್ಟೋದು, ಈ ಥರ ಮಾಡಿಕೊಂಡು ಸ್ವಲ್ಪ ಮನಿನ ಸೇವ್ ಮಾಡಿಕೊಂಡು ಅಕ್ಷಯ ತೃತೀಯಾಗೆ ಗೋಲ್ಡ್ ತಗೋಬೇಕು ಅಂತ ಅಂದ್ಬಿಟ್ಟು. ಗೋಲ್ಡ್ ರೇಟ್ ಅಂತೂ ಒಬ್ಬ ಏನಾಗುತ್ತೋ ಗೊತ್ತಿಲ್ಲ. ನಾನು ಲಾಸ್ಟ್ ವ್ಲಾಗಲ್ಲಿ ಡಿಸ್ಕಷನ್ ಮಾಡಿದ್ದೆ ಏನಂತ ಅಂದರೆ, ಏನೋ ಗೋಲ್ಡ್ ಕಮ್ಮಿ ಆಗುತ್ತಂತೆ, 10 ಗ್ರಾಮ್ಗೆ 55,000 ಆಗುತ್ತಂತೆ, ನಿಜನೋ ಸುಳ್ಳು ಅಂತ. ಬಟ್ ಅದು ಹೇಳಿದ್ದೆ ಹೇಳಿದ್ದು ಗೋಲ್ಡ್ ಇನ್ಕ್ರೀಸ್ ಆಯಿತು, ಗೋಲ್ಡ್ ರೇಟ್ ಜಾಸ್ತಿ ಆಯಿತು ಹೊರತು ಕಡಿಮೆ ಆಗಿಲ್ಲ. ನಾನು ಗೋಲ್ಡ್ ಮಾಡ್ಲಿಕ್ಕೆ ಆಗ್ದಾಗ ಅದೇ ನಿಮ್ಮ ಜೊತೆ ವಿಡಿಯೋ ಶೇರ್ ಮಾಡಿದ್ನಲ್ಲ, ಆ ವ್ಲಾಗ್ ಮಾಡಿದಾಗ 8,290 ಇತ್ತು ಗೋಲ್ಡ್ ಪ್ರೈಸು. ಇವತ್ತು today at present gold rate ಬಂದು 8,720ಏನೋ ಆಗಿದೆ. ಸೊ ಕಡಿಮೆ ಆಗಿಲ್ಲ, ಜಾಸ್ತಿ ಆಗಿದೆ. ಹೇಳೋದಕ್ಕಾಗಲ್ಲ ಯಾವ ಥರ, ಒಂಥರ ಪ್ಯಾನಿಕ್ ಮೋಡ್ ಅಂತ ಹೇಳ್ಬೋದು ಇದನ್ನ. ಇನ್ವೆಸ್ಟರ್ಸ್ಗಂತೂ ಏನು ಇನ್ವೆಸ್ಟ್ ಮಾಡಬೇಕು ಅನ್ಕೊಳ್ಳೋರ್ಗೆ ಈ ಕಡೆ ಭಯ ಭಯದಿಂದ ಇನ್ವೆಸ್ಟ್ ಮಾಡಬೇಕು, ಇಲ್ಲ ತಗೊಳ್ಳೋರಿಗೆ ಗೋಲ್ಡ್ ರೇಟು ಕಡಿಮೆ ಆಗ್ಬಿಡುತ್ತಾ, ನಾವೀಗ ಸುಮ್ಮನೆ ಹೋಗ್ಬಿಟ್ಟು ಜಾಸ್ತಿ ಕೊಟ್ಟು ತಗೊಬಿಟ್ರೆ ಗೋಲ್ಡ್ ರೇಟ್ ಕಡಿಮೆ ಆದರೆ, ಸೊ ಕಡಿಮೆ ಆದಾಗ ತಗೊಳ್ಳೋಣ ಅಂತ ಅಂದ್ಕೊಂಡು ಆಮೇಲೆ ಜಾಸ್ತಿ ಆಗ್ಬಿಟ್ರೆ, ಈ ಥರ ಎಲ್ಲ ಕನ್ಫ್ಯೂಷನ್ಸ್ ಇದೆ ಈ ಟೈಮಲ್ಲಿ. ಏನು ಮಾಡ್ಬೇಕಂತಾನೆ ಗೊತ್ತಾಗಲ್ಲ. ಬಟ್ ಏನು ಹೇಳೋದು ಅಂತ ಅಂದರೆ, ಒಂದು ಅದೇ 10 ಗ್ರಾಮ್ ತಗೊಳ್ಳೋ ಕಡೆ ಒಂದು 5 ಗ್ರಾಮ್ನಾದ್ರೂ ತೆಗೆದಿಟ್ಕೊಳ್ಳಿ ಫಾರ್ ಸೇಫರ್ ಸೈಡ್ ಅನ್ನೋ ಥರ. ಅಂದರೆ ತಗೊಳ್ಳೇಬೇಕು ಅನ್ನೋ ಇಂಟೆನ್ಷನ್ ಇರೋರು. ಇಷ್ಟೊಂದು ಗೋಲ್ಡ್ ರೇಟ್ ಆದರೆ ಏನು ಚಿನ್ನ ತಗೊಳ್ಳೋದು ಹೇಳಿ ಅಪ್ಪ. ಸೊ ಇದೇನೆ ಫ್ರೆಂಡ್ಸ್, ಇದು ಸ್ಯಾರಿ ನಾನು ಹೇಳಿದ್ನಲ್ಲ, ಈಗ ಕೊಲಾಬ್ರೇಷನ್ ಇದೆ ಅಂತ ಅಂದ್ಬಿಟ್ಟು ಇದನ್ನು ವೇರ್ ಮಾಡಬೇಕು. ಇದು ಬಂದು ರೆಡ್ ಬರುತ್ತೆ ಆಯಿತಾ, ಸೌರ ಕಲೆಕ್ಷನ್ಸಲ್ಲಿ. ಇದು ಸಿಲ್ವರ್ ಡಿಸೈನ್ ಬರುತ್ತೆ. ಇದು ಫುಲ್ಲು ಇಲ್ಲಿ ಹತ್ತಿರದಿಂದ ತೋರಿಸ್ತೀನಿ. ಸಿಲ್ವರ್ ಡಿಸೈನ್ ಬರುತ್ತೆ ಆ್ಯಂಡ್ ಫ್ಲವರ್ ಡಿಸೈನ್ ಬರುತ್ತೆ. ಇದಕ್ಕೆ ಬ್ಲೌಸ್ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಬ್ಲೌಸ್ ಬಂದು ಈ ಥರ ಆಲ್ರೆಡಿ ಸ್ಟಿಚ್ ಮಾಡಿಸಿದ್ದೀನಿ ನಾನು. ಇದು ನಾನು ಪ್ರಿನ್ಸ್ ಕಟ್ ಸ್ಟಿಚ್ ಮಾಡಿಸಿದ್ದೀನಿ. ಫ್ರಂಟ್ ಈ ಥರ ಬರುತ್ತೆ, ಬ್ಯಾಕಲ್ಲಿ ಬಟನ್ ಬರುತ್ತೆ. ಈ ಬ್ಲೌಸಿಂದನೇ ಒಂಥರ ಅಟ್ರಾಕ್ಷನ್, ಈ ಥರ ವರ್ಕ್ ಬರೋದ್ರಿಂದ ಗ್ರ್ಯಾಂಡಾಗಿ ಕಾಣುತ್ತೆ. ಮತ್ತು ಇನ್ನೊಂದು ಅಡ್ವಾಂಟೇಜ್ ಏನಂದರೆ ಅಡ್ವಾಂಟೇಜ್, ಈ ಬ್ಲೌಸ್ನ ನಾವು ಬೇರೆ ಸ್ಯಾರೀಸ್ಗೂ ಕೂಡ ಹಾಕೋಬೋದು. ಈ ಥರ ಬರುತ್ತೆ. ಸೊ ಬೇರೆ ಸ್ಯಾರೀಸ್ಗೂ ಕೂಡ ಈ ಬ್ಲೌಸ್ನ ಯೂಸ್ ಮಾಡ್ಕೋಬೋದು. ಇದು ಸೌರ ಕಲೆಕ್ಷನ್ಸ್, ನಮ್ಮ ಅಕ್ಕನ ಪೇಜಲ್ಲೇ ಸ್ಟಾಕ್ ಇರುವಂಥದ್ದು. ಬೇಕಿದ್ರೆ ನಾನು ಕಾಂಟ್ಯಾಕ್ಟ್ ನಂಬರ್ನ ಹಾಕಿರ್ತೀನಿ. ನೀವು ಸ್ವಲ್ಪ ಅಂದರೆ ಏನಾಗ್ಬಿಡುತ್ತೆ ಅಂತ ಅಂದರೆ, ನಾನೀಗ ಇನ್ಸ್ಟಾದಲ್ಲಿ ಪ್ರಮೋಷನ್ ಮಾಡಿದ್ರೆ ಅಲ್ಲಿ ಒಂದಷ್ಟು ಸ್ಯಾರೀಸು ತೊಗೊಬಿಡ್ತಾರಲ್ವ. ಸೊ ಮೇ ಬಿ ನನ್ನ ವ್ಲಾಗ್ ನಾಳೆ ಅಪ್ಲೋಡ್ ಆಗೋದ್ರಿಂದ ಅಷ್ಟರಲ್ಲಿ ಸ್ಟಾಕ್ ಇರುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. If in case ಇದ್ದರೆ, ನಿಮ್ಗೆ ಏನಾದ್ರು ಇಷ್ಟ ಆದರೆ ನೀವು ಬೈ ಮಾಡ್ಬೋದು. ನಾನು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಮಾಡಿರ್ತೀನಿ ನಂಬರು, ಆ ನಂಬರ್ಗೆ ನೀವು ಮೆಸೇಜ್ ಮಾಡಿ ಎಂಕ್ವೈರಿ ಮಾಡಿ. ಆ್ಯಂಡ್ ಈಗ ನಾನು ರೆಡಿ ಆಗಬೇಕು. ಅಥರ್ವ ಸಮ್ಮರ್ ಕ್ಯಾಂಪ್ಗೆ ಹೋಗಿದ್ದಾನೆ ಅಂತ ಹೇಳ್ದೆ ಅಲ್ವಾ. ಸಮ್ಮರ್ ಕ್ಯಾಂಪ್ ಯಾವ ಥರ ಅಂದರೆ ಒಂದು ಟೈಮಿಂಗ್ಸ್ ನನಗೆ ಸ್ಕೂಲ್ ಟೈಮಿಂಗ್ಸ್ಗಿಂತ ಪ್ರೀ ಕೆಜಿಲಿ ಅವನು 9:30ಯಿಂದ 1:30 ತನಕ ಅಷ್ಟೇ ಇರ್ತಾಯಿದ್ರು. ಬಟ್ summer camp 10 ಓ ಕ್ಲಾಕಿಂದ 3 ಓ ಕ್ಲಾಕ್ ತನಕ ಇರುತ್ತೆ. ನನಗೆ ಆಲ್ಮೋಸ್ಟ್ ನನ್ನ ಕೆಲಸಗಳೆಲ್ಲ ಮುಗಿಸ್ಕೊಂಡ್ಬಿಡ್ತೀನಿ. ಜೊತೆಗೆ ಆರ್ಯನ್ದು ಏನೇನು ಕೆಲಸ ಇರುತ್ತೋ, ಅವ್ನಿಗೆ ಸ್ನಾನ ಮಾಡಿಸೋದು, ಯಾವ ಥರದ್ದು ಏನಾದ್ರು ಇದ್ದರೆ ಎಲ್ಲ ಮುಗ್ದೋಗಿರುತ್ತೆ. ಆಮೇಲೆ ಅವ್ನು ಬಂದು ಒಂದು ಸ್ವಲ್ಪ ಹೊತ್ತು ಮಲ್ಕೋತಾನೆ, 1-2 ಅವರ್ಸ್ ಮಲ್ಕೋತಾನೆ. ಅಥರ್ವ ಸಿಕ್ಕಾಪಟ್ಟೆ ನಿದ್ರೆ ಮಾಡ್ತಾನೆ, ಸೇಮ್ Naveen ಥರನೇ. ಕುಂಭಕರ್ಣ ನಿದ್ರೆ ಅಂದರೆ ಎಷ್ಟರ ಮಟ್ಟಿಗೆ ಅಂತ ಅಂದರೆ, ನಂದು ನಮ್ಮ ಆರ್ಯಂದು ಒಂಥರ ಕೋಳಿ ನಿದ್ರೆ, ಅರ್ಧ ಗಂಟೆಗೆ ಎದ್ಬಿಡೋದು. ಅವ್ನು ಸ್ನಾನ ಮಾಡಿಸಿದ ದಿನ ಚೆನ್ನಾಗಿ ನಿದ್ದೆ ಮಾಡ್ತಾನೆ. ಈಗ ಆಲ್ಮೋಸ್ಟ್ 1 ಅವರ್ ಆಯಿತು ಅವನಿಗೆ ಇವತ್ತು ನಿನ್ನೆ ಹೆಡ್ ಬಾತ್ ಮಾಡಿಸಿದ್ದು, ಇವತ್ತು ಜಸ್ಟ್ ಹಾಗೆ ಮೈಗೆ ಸ್ನಾನ ಮಾಡಿಸಿದ್ದು, ಮಲ್ಕೊಂಡವನೆ. ಈಗ 1 ಅವರಿಂದ ಮಲ್ಕೊಂಡವನೆ. ನಾನು ಅದಕ್ಕೆ ವ್ಲಾಗ್ ಶುರು ಮಾಡಿದೆ. ಏನಾಗ್ಬಿಟ್ಟಿದೆ ಅಂದರೆ ಕಂಟಿನ್ಯೂಸ್ ಆಗಿ ಅದು ಪ್ರಮೋಷನ್ಸ್ ವೀಡಿಯೋ ಇರ್ಬೋದು, ಮತ್ತು Naveen ಅವ್ರದ್ದು ಬಿಸ್ನೆಸ್ ವಿಷಯವಾಗಿರ್ಬೋದು, ಆ ಕೆಲಸದಲ್ಲಿ ಸ್ವಲ್ಪ ಇನ್ವಾಲ್ವ್ ಆದಾಗ ನನಗೆ ಈ ಕೆಲಸದಲ್ಲಿ ಇನ್ವಾಲ್ವ್ ಆಗೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಈಗ ನಾನು ಈ ಸ್ಯಾರಿನ ವೇರ್ ಮಾಡಿ ಬರ್ತೀನಿ ರೆಡಿಯಾಗಿ. ಇದಕ್ಕೆ ಒಂದು ಪ್ರಾಬ್ಲಮ್ ಏನು ಗೊತ್ತಾ, ಒಂದೇ ಕಡೆ ಇದ್ಬಿಟ್ರೆ ಹೇಗೋ ಆಗುತ್ತೆ, ಈ ಎರಡೆರಡು ಕಡೆ ಓಡಾಡೋದಿದೆಯಲ್ಲ, ಈಗ ಏನಾದರೂ ಇದಕ್ಕೆ ನಾನು ಜುವೆಲ್ರಿ ಹಾಕ್ಕೊಬೇಕು ಅಥವಾ ಇನ್ನೊಂದೇನೋ ಹಾಕೋಬೇಕು ಅಂದರೆ ನಮ್ಮ ಮನೆಗೆ ಓಡೋಗ್ಬೇಕು, ಅದೊಂಥರ ಅಲ್ಲಿಂದ ಇಲ್ಲಿಗೆ ಓಡಾಡೋದೇ ಒಂದು ದೊಡ್ಡ ಹಿಂಸೆ. ಅದರಲ್ಲಿ Naveen 16 ಸಲ ಕಳಿಸ್ತೀನಿ, Naveen ಅದಿಲ್ಲ ಇದಿಲ್ಲ, ಅದು ತೊಗೊಬನ್ನಿ ಇದು ತೊಗೊಬನ್ನಿ ಅಂತ ಅಂದ್ಬಿಟ್ಟು. ಅವ್ರಿಗೂ ಪಾಪ ಓಡಾಡಿ ಓಡಾಡಿನೇ ಬೇಜಾರಾಗ್ಬಿಡುತ್ತೆ. ಆ್ಯಂಡ್ ಈಗ ನಾನು ಇದನ್ನು ವೇರ್ ಮಾಡ್ಕೊಂಡು ಬರ್ತೀನಿ, ಯಾವ ಥರ ಕಾಣುತ್ತೆ ಏನೋ ನೋಡೋಣ. ಸಮ್ಮರ್ ಕ್ಯಾಂಪಲ್ಲಿ ಅಥರ್ವಂಗೆ ಲೈಕ್ ಡ್ರಾಯಿಂಗು ಮತ್ತು ಡ್ಯಾನ್ಸು, ಸಿಂಗಿಂಗು, ಸೊ ಈ ಥರ ಆ್ಯಕ್ಟಿವಿಟೀಸಲ್ಲಿ ಅವ್ನಿಗೆ ಇನ್ವಾಲ್ವ್ ಮಾಡ್ಕೊಳ್ಳೋದ್ರಿಂದ ಅವ್ನ ಮನೇಲಿ ಸಿಕ್ಕಾಪಟ್ಟೆ ತುಂಬ ಬೇಜಾರಾಗ್ತಾ ಇದೆ. ಪಾಪ ಮಗು ಎಷ್ಟೊತ್ತಂತ ಬುಕ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡುತ್ತೆ, ನಮ್ಮ ಜೊತೆ ಆಟ ಆಡುತ್ತೆ. ಅಂದರೆ ಇಲ್ಲಿ ಆಟ ಆಡೋದಕ್ಕೆಲ್ಲ ಮಕ್ಕಳು ಎಲ್ಲ ಅಷ್ಟಿಲ್ಲ. ಆಮೇಲೆ ಇನ್ನೊಂದೇನೆಂದರೆ ಊರಿಗೆಲ್ಲ ಹೋಗು ಅಂತ ಅಂದರೆ ಅವನಿಗೆ ನಾನು ಅಥವಾ Naveen ಇರಲೇಬೇಕು. ಅವನಿಗೆ ಹೋಗಲ್ಲ, ಎಲ್ಲೂ ಹೋಗಲ್ಲ, ಅವ್ರ ದೊಡ್ಡಮ್ಮನ ಮನೆಗೆ ಹೋಗಲ್ಲ ಸ್ವಲ್ಪ ಹೊತ್ತು, ಅವ್ನಿಗೆ ನಾವು ಇರಲೇಬೇಕು ಆ ಥರ ಎಕ್ಸ್ಪೆಕ್ಟ್ ಮಾಡ್ತಾನೆ. ಬಟ್ ಈಗ ಸಮ್ಮರ್ ಕ್ಯಾಂಪಿಗೆ ಯಾವಾಗ ಜಾಯಿನ್ ಮಾಡಿದ್ವಿ ಫುಲ್ ಖುಷಿಯಿಂದ ಹೋಗ್ತಾ ಇದ್ದಾನೆ. ನನಗೆ ಅದು ಖುಷಿ. ಸ್ಕೂಲ್ಗೆ ಹೋಗೋದಕ್ಕೆ ಹೇಳ್ತಾ ಇದ್ದವನು ಈಗ ಅಂದರೆ ಜಸ್ಟ್ ಲಂಚ್ ಬ್ಯಾಗ್ ಮಾತ್ರ ತೊಗೊಂಡೋಗ್ತಾನಲ್ಲ, ಓದ್ಕೊಳ್ಳೋ ಅಂಥದ್ದು ಏನೂ ಇರಲ್ಲ. ಬಟ್ ಅವ್ನಿಗೆ ಓದ್ಕೊಳ್ಳೋದಿದ್ರು ಏನು ಬೇಜಾರಾಗಲ್ಲ ಅನ್ಸುತ್ತೆ, ಯಾಕಂದರೆ ಮನೇಲೆಲ್ಲ ಬರೀ ಓದ್ಕೊಳ್ಳೋದೇ ಮಾಡ್ತಾ ಇರ್ತಾನೆ. ಇನ್ನು ಅವ್ನು ರಿಸಲ್ಟಿಗೆ ಹೋಗಿರಲಿಲ್ಲ, ಬೇರೆ ಕೆಲಸ ಇತ್ತು ಅಂದ್ಬಿಟ್ಟು. ಆ್ಯಕ್ಚುಲಿ ಏಪ್ರಿಲ್ 5 ಇತ್ತು ಅವ್ನ ರಿಸಲ್ಟು, ಅವತ್ತು ಹೋಗಿರಲಿಲ್ಲ. ಇನ್ನೊಂದು ದಿನ ಅವ್ನಿಗೆ ಜಾಯಿನ್ ಮಾಡೋದಕ್ಕೆ ಹೋದ್ವಲ್ಲ ಸಮ್ಮರ್ ಕ್ಯಾಂಪ್ಗೆ, ಅವತ್ತು ಹೋಗ್ಬಿಟ್ಟು ಎಕ್ಸಾಮ್ ಎಲ್ಲ ಚೆನ್ನಾಗಿ ಮಾಡಿದ್ದಾನೆ. ಆ್ಯಕ್ಚುಲಿ A+ ತೊಗೊಂಡಿದ್ದಾನೆ, ಖುಷಿ ಆಯಿತು ನನಗೆ. ಅವ್ನಿಗಿನ್ನು ಸ್ವಲ್ಪ ನಾನು ಟೈಮ್ ಕೊಟ್ಟರೆ ಇನ್ನೂ ಚೆನ್ನಾಗಿ ಅವನ್ನ ರೆಡಿ ಮಾಡಬಹುದು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಸೊ ಈಗ ನಾನು ರೆಡಿಯಾಗಿ ಬರ್ತೀನಿ.
ನೀನು ರೆಡ್ ತರಿಸಿದ್ದೀನಿ ಅಂದರೆ ನಾನು ರೆಡ್ ಶರ್ಟ್ ಹಾಕೊತಾ ಇದ್ದೆ.
ರೀಲ್ಸ್ ಮಾಡ್ಬೋದಿತ್ತು ಅಂತನಾ?
ಹ್ಞೂ.
ನನಗೆ ಬೇಜಾರು ಏನು ಗೊತ್ತಾ ಫ್ರೆಂಡ್ಸ್, ಅಂದರೆ ರೀಲ್ಸ್ ಮಾಡೋಕ್ಕೆ ಅಂತಲೇ ಹೊಸ ಸ್ಯಾರಿ ಹಾಕೋಬೇಕು ಅಂದಾಗ ಬೇಜಾರಾಗುತ್ತೆ. ಅದೇ ಈಗ ಏನಾದರೂ ಫಂಕ್ಷನ್ಸ್ ಅಥವಾ ಏನೋ ಇವೆಂಟ್ ಇದ್ದಾಗ ನಾವು ರೆಡಿ ಆದಾಗ ಅದನ್ನು ಪ್ರಮೋಷನ್ ಮಾಡಿದ್ರೆ ಓಕೆ. ಬಟ್ ಪ್ರಮೋಷನ್ ಮಾಡಬೇಕು ಅಂತಲೇ ಹೊಸ ಸ್ಯಾರಿ ಸುಮ್ಮನೆ ಒಂದು 5 ನಿಮಿಷ ಹಾಕ್ಕೊಂಡು ಇದು ಮಾಡೋದಕ್ಕೆ ಸ್ವಲ್ಪ ಬೇಜಾರಾಗುತ್ತೆ, ಬಟ್ ಮಾಡಲೇಬೇಕಲ್ಲ. ನೋಡಿ ಸ್ಯಾರಿ ಅಂತೂ ತುಂಬಾ ಲೈಟ್ ವೆಯ್ಟ್ ಇದೆ. ನನಗೆ ಸ್ಟಿಚಿಂಗ್ ಇನ್ನೊಂದು ಸ್ವಲ್ಪ ಟೈಟ್ ಇರಬೇಕಿತ್ತು ಅಂತ ಅನ್ನಿಸ್ತು ಸ್ಲೀವ್ಸ್ ಹತ್ರ, ಬಟ್ ಚೆನ್ನಾಗಿದೆ. ಇದು ಹೇಳಿದ್ನಲ್ಲ, ಇದನ್ನು ನಾವು ಬೇರೆ ಬೇರೆ ಸ್ಯಾರಿಗೂ ಕೂಡ ಹಾಕೊಬೋದು. ಆ್ಯಂಡ್ ಎಸ್, ತುಂಬ ಲೈಟ್ ವೆಯ್ಟ್ ಇದೆ. ಅದಕ್ಕೆ ಈಗ ನಾನು ಒಂದೆರಡು ರೀಲ್ಸ್ ಮಾಡಬೇಕು. ಆರ್ಯನ್ ಎದ್ದ ಎದ್ದ ಆಟ ಆಡ್ತಾ ಇದ್ದಾನೆ. ಈಗೇನಂತ ಅಂದರೆ ಅವ್ನು ಉಲ್ಟಾ ಆಗ್ಬಿಡ್ತಾನಲ್ವಾ, ನಾವು ಚಾಪೆ ಹಾಕ್ಬಿಟ್ಟು ಕೆಳಗಡೆ ಈಗ ಸೆಕೆ ಇದೆ ಅಂದ್ಬಿಟ್ಟು ರೂಮಲ್ಲಿ ಜಾಸ್ತಿ ಅವ್ನು ಮಲಗಿಸಲ್ಲ, ಮಲಗಿದಾಗ ಮಾತ್ರ ಅಲ್ಲಿ ಮಲಗಿಸ್ತೀವಿ. ಅದ್ಬಿಟ್ಟು ಅವ್ನು ಆಟ ಆಡ್ಬೇಕಾದ್ರೆಲ್ಲ ಚಾಪೆ ಹಾಕ್ಬಿಟ್ಟು ಹಂಗೆ ಉಳ್ಳಾಕ್ತೀವಿ ಅವನನ್ನು. ಅವನು ಹಿಂಗೆ ರೋಲ್ ಆಗ್ಬಿಡ್ತಾನಲ್ಲ, ಅವಾಗ ಎಲ್ಲಿ ಮುಖ ಹೊಡ್ಕೊಬಿಡ್ತಾನೆ, ಕತ್ತೊಂದು ಲಿಫ್ಟ್ ಮಾಡ್ತಾನೆ. ಬಟ್ ಸ್ಟಿಲ್ ನಮಗೆ ಭಯ ಆಗ್ತಾ ಇರುತ್ತೆ, ಅಂದರೆ ಆ ಕಡೆ ಈ ಕಡೆ ಹೋಗೋಕ್ಕೆ ಅವ್ನು ಮುಂದೆನೇ ಇರ್ತೀವಿ.
ಹಾಂ, ಎಸ್, ಈಗ ಈ ಸ್ಯಾರಿ ಚೆನ್ನಾಗಿ ಕಾಣ್ತಿದ್ಯಾ, ಹೇಗಿದೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಆ್ಯಂಡ್ ನಿಮ್ಗೆ ಯಾರಿಗಾದ್ರೂ ಬೈ ಮಾಡಬೇಕಂದ್ರೆ ನಾನು ಕಾಂಟ್ಯಾಕ್ಟ್ ನಂಬರ್ ಹಾಕಿದ್ದೀನಲ್ಲ, ಸೊ ಅವರ ಕಲೆಕ್ಷನಿಂದ ತರಿಸ್ಕೊಳ್ಳಿ. ಸೊ ಟ್ರಸ್ಟೆಡ್ ಪೇಜ್ ಆಗಿರುತ್ತೆ.
ಅಥರ್ವನ್ನ ಸಮ್ಮರ್ ಕ್ಯಾಂಪಿಂದ ಕರ್ಕೊಬರೋಣ ಅಂತ ಅಂದ್ಬಿಟ್ಟು Naveen ಹೋದರು. ಬಟ್ ಅವನಂತೂ ಆ್ಯಕ್ಟಿವಿಟೀಸಲ್ಲಿ ತುಂಬಾ ಇನ್ವಾಲ್ವ್ ಆಗಿದ್ದ. ಅದು ನೋಡ್ಬಿಟ್ಟು Naveenಗೆ ತುಂಬ ಖುಷಿ ಆಗಿಬಿಟ್ಟಿದೆ. ಅವ್ನು ಹಾಡು ಹೇಳ್ತಾ ಇದ್ನಂತೆ. ಸೊ ಅಲ್ಲಿ ಮಕ್ಳ ಜೊತೆ ಎಲ್ಲ, ಮನೇಲಿದ್ರೆ ಒಬ್ಬನೇ ಇರಬೇಕು, ಬೋರ್ ಆಗ್ತಾ ಇರುತ್ತೆ. ಅಲ್ಲಿ ಮಕ್ಳ ಜೊತೆ ಎಲ್ಲ ಟೈಮ್ ಸ್ಪೆಂಡ್ ಮಾಡ್ಕೊಂಡು ತುಂಬಾ ಖುಷಿಯಾಗಿದ್ದ ಅಂತ ಹೇಳ್ತಿದ್ರು.
ಸಾಂಗ್ ಹೇಳು, ಸಾಂಗ್ ಹೇಳು.
ಸರ್, ನಾನು ಒಂದು 2 ದಿನ ನಿಮಗೆ ಇದು ಮಾಡ್ತೀನಿ, ಹೇಳಿದ್ದೀನಿ ನಮಗೆ ಒಂದಷ್ಟು ಅವರ ಎಲ್ಲ ಆಡೋದು, ಕರಾಟೆ ಮಾಡೋದು, ಡ್ಯಾನ್ಸ್ ಮಾಡೋದು ಎಲ್ಲ ನಿಮ್ಮ ಇದರಲ್ಲಿ.
ಅಥರ್ವ, ಅದಿಷ್ಟ ಇಲ್ವಾ? ಆಯ್ತು, ಇವತ್ತೊಂದಿನ ಹಾಕೋಬಿಡು, ನಾಳೆ ಹೊಸದ್ ಹಾಕೋ, ಆಯ್ತಾ? ಅಲ್ಲ, ಈ ಬೇಸಿಗೆಲಿ ಸ್ವೆಟರ್ ಹಾಕತೀನಿ ಅಂತಾನಲ್ಲ ನೋಡು, ಅಳದ್ ಬೇರೆ ಹೆಂಗ್ ಕಲ್ತವ್ನು. ನೀನ್ ಗುಡ್ ಬೈ ಅಲ್ವಾ ಮಗ್ನೆ? ಆಯ್ತು ಬಿಡು, ನಾಳೆ ಹಾಕು, ನಾಳೆ ಹಾಕೋಬಿಡ ಅದನ್ನ. ನಡಿ, ನಾಳೆ ಬೇರೆ ಬಟ್ಟೆ ಹಾಕೊಳ್ಳೋದು, ಆಯ್ತಾ? ಆಯ್ತು, ನಾಳೆ ಬೇರೆ, ಇವತ್ತು ಹೊಸ ತಗೋ ನೀನು. ಶೆಕೆಗೆ ಸ್ವೆಟರ್ ಹಾಕೋಬಾರ್ದು ಮಗ್ನೆ. ಆಯ್ತು, ನಾಳೆ ಹಾಕೊಳ್ಳುವೆ ಬಿಡು, ನಾಳೆ ಹಾಕೊಳ್ಳುವೆ ಬಿಡು. ಅಬ್ಬಾ ದೇವ್ರೆ, ನಾಳೆ ಹಾಕೊಳ್ಳುವಂತೆ, ಆಯ್ತಾ? ಅಳ್ಬೇಡ, ಕಣ್ಣೊರ್ಸ್ಕೊ. ನಿನ್ ಗುಡ್ ಬೈ ಕಂದ ನೀನು. ಅಜ್ಜಿ ಏನಕ್ಕೋ? ಅಥರ್ವ, ಏನು? ಅಜ್ಜಿ ಬೇಕಾ? ತಾತ ಬೇಕಾ? ಯಾವ ತಾತ? ಯಾವ ತಾತ? ಊರಲ್ಲಿರೋ ತಾತನಾ? ಅವ್ರ ಹೆಸರೇನು? ಊರಲ್ಲಿರೋ ತಾತ ಅಜ್ಜಿ ಬೇಕಾ? ಊರ್ಗ್ ಹೋಗ್ತೀಯಾ? ಊರ್ಗ್ ಹೋಗ್ತೀಯಾ ಅಥರ್ವ? ಹಾಂ, ಸಿಟಿಗೆ ಹೋಗೋಣ. ಆಯಿತು, ಬಾ. ಪಪ್ಪ ಎಲ್ಲಿ? ಬರ್ತವ್ರೆ ಇರು. ಅಳ್ಬಾರ್ದು, ಆಯ್ತಾ?
ನಾವಿವತ್ತು ವಿದ್ಯಾರಣ್ಯಪುರಮಲ್ಲಿರುವಂಥ ನವದುರ್ಗ ಸೆಲೆಕ್ಷನ್ ಅಂತ ಒಂದು ಶಾಪ್ ಇದೆ. ಅಂದರೆ ಲಾಸ್ಟ್ ಟೈಮ್ ನಾನು ನಮ್ಮ ಅಕ್ಕನಿಗೆ ಪರ್ಪಲ್ ಕಲರ್ ಡ್ರೆಸ್ನ ಗಿಫ್ಟ್ ಮಾಡಿದ್ದೆ ಅವಳ ಬರ್ಡೇಗೆ. ಆಗ ತುಂಬ ಚೆನ್ನಾಗಿ ಕಮೆಂಟ್ ಮಾಡಿದ್ರಿ, ಡ್ರೆಸ್ ಅಂತೂ ತುಂಬ ಚೆನ್ನಾಗಿದೆ, ಎಲ್ಲಿ ತೊಗೊಂಡಿದ್ದು ಏನು ಅಂತ ಅಂದ್ಬಿಟ್ಟು. ಸೊ ನಾನು ಆ ಟೈಮಲ್ಲಿ ವೀಡಿಯೋ ಏನೂ ಮಾಡ್ಕೊಂಡಿರಲಿಲ್ಲ. ಇವತ್ತು ನಾನು ಅದೇ ಥರ ಒಂದು ಡ್ರೆಸ್ನ ಕೇಳಿದ್ದೆ, ಇಬ್ಬರು ಒಂದೇ ಥರ ಹಾಕೋಣ ಅಂತ. ಆಗ ಕಲೆಕ್ಷನ್ಸ್ ಇರಲಿಲ್ಲ, ಸ್ಟಾಕ್ ಇರಲಿಲ್ಲ, ಇನ್ನೊಂದು ಸ್ವಲ್ಪ ದಿನ ಆದಮೇಲೆ ತರಿಸ್ತೀವಿ ಅಂತ ಹೇಳಿದರು. ಸೊ ನಾನು ಅದೇನಾದರೂ ಬಂದಿದೆಯಾ ಏನು ಅಂತ ವಿಚಾರಿಸೋಣ, ಮತ್ತು ಒಂದಷ್ಟು ಡ್ರೆಸ್ ಏನಾದರೂ ತೊಗೊಳ್ಳೋಣ ಅಂತ ಅಂದ್ಕೊಂಡು ಇವತ್ತು ನಾನು, ಅಥರ್ವ, Naveen ಮೂರು ಜನ ಬಂದ್ವಿ. ಸೊ ಇದೇ ಅದು ಶಾಪು. ನಾನು ಲಾಸ್ಟ್ ಟೈಮ್ ನಮ್ಮ ಅಕ್ಕನಿಗೆ ಪರ್ಪಲ್ ಕಲರ್ ಡ್ರೆಸ್ ಕೊಡ್ಸಿದ್ನಲ್ಲ. ಸೊ ಈ ಹೊರ್ಗಡೆ ಇಲ್ಲಿ ಡಿಸ್ಪ್ಲೇ ಹಾಕ್ಬಿಟ್ಟಿರ್ತಾರಲ್ಲ, ಅದರಲ್ಲೇ ಕೆಲವೊಂದು ಡ್ರೆಸ್ಗಳು ಇಷ್ಟ ಆಗಿಬಿಡುತ್ತೆ. ನಾನು ಆ ಪರ್ಪಲ್ ಕಲರ್ ಡ್ರೆಸ್ನ ಕೇಳಿದೆ, ಬಟ್ ಆ ಥರ ಬರ್ತಾ ಇಲ್ಲ ಮೇಡಮ್, ಅದು ಸಿಗ್ತಾ ಇಲ್ಲ ಅಂತ ಹೇಳಿದ್ರು. ಓಕೆ, ಬೇರೆ ಯಾವ್ದು ಕಲೆಕ್ಷನ್ಸ್ ಇದೆ ತೋರಿಸಿ ಅಂತ ಹೇಳಿದೆ. ಅವ್ರು ಒಂದಷ್ಟು ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದಾರೆ. ಇದು ಬಂದು ಸ್ಲೀವ್ಲೆಸ್ ಬರುತ್ತೆ, ಸ್ಲೀವ್ಸ್ ಕೂಡ ಕೊಟ್ಟಿರ್ತಾರೆ, ಬೇಕಿದ್ರೆ ಹಾಕಿಸ್ಕೋಬೋದು. ಇದು ಚೆನ್ನಾಗಿರುತ್ತೆ, ಗ್ರ್ಯಾಂಡಾಗಿರುತ್ತೆ ಅಂತ ಅನ್ನಿಸ್ತು. ನಾನು ನೋಡ್ತಾ ಇದ್ದೀನಿ. ಈಗ ನಾನು ಒಂದು ಎರಡು ಮೂರು ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ, ಇಷ್ಟ ಆದರೆ ನನಗೇನಾದರೂ ಕಲೆಕ್ಷನ್ ಸಿಕ್ಕಿದ್ರೆ. ಇದು ಬಂದು ನಮ್ಮ ಮೈಸೂರಿನ ವಿದ್ಯಾರಣ್ಯಪುರಮಲ್ಲಿರುವಂಥದ್ದು. ಸೊ ಅವ್ರ ಕಾಂಟ್ಯಾಕ್ಟ್ ನಂಬರು ಮತ್ತು ಅವ್ರದ್ದು ಅಡ್ರೆಸ್ ಎಲ್ಲ ನಾನು ಆಲ್ರೆಡಿ ಈಗ ಡಿಸ್ಪ್ಲೇ ಮಾಡಿದ್ದೀನಿ. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಹೋಗ್ಬೋದು. ಕಲೆಕ್ಷನ್ಸ್ ಅಂತೂ ಚೆನ್ನಾಗಿರುತ್ತೆ ಇಲ್ಲಿ. ಸೊ ಒಂದಷ್ಟು ಕಲೆಕ್ಷನ್ಸ್ನ ನೋಡ್ತಾ ಇದ್ದೀನಿ, ಅವರು ತೋರಿಸ್ತಾ ಇದ್ದಾರೆ. Naveen ನಿಂಗೆ ಯಾವ್ದ್ಯಾವ್ದು ಬೇಕು ತಗೋ ಅಂತ ಹೇಳ್ಬಿಟ್ಟು ನಿಂತ್ಕೊಂಡಿದ್ರು. ನಾನು ಗೊತ್ತಲ್ಲ, ನಾವು ಸ್ವಲ್ಪ ಕ್ಯಾಲ್ಕುಲೇಷನ್ ಹುಡುಗಿರು, ಓ ಎಷ್ಟಾಗುತ್ತೆ ಏನೋ ಅಂತ ಅಂದ್ಬಿಟ್ಟು Naveen ನಿಂಗೆ ಯಾವ್ದು ಇಷ್ಟ ಆಗುತ್ತೆ ಅದೆಲ್ಲ ತಗೋ ಅಂತ ಹೇಳಿದ್ರು. ಸೊ ಇಲ್ಲಿ ಇನ್ನೊಂದೇನಂತ ಅಂದರೆ, ನನಗೆ ಒಂದಷ್ಟು ಪರ್ಟಿಕ್ಯುಲರಾಗಿ ನನಗೆ ಪರ್ಪಲಲ್ಲೇ ತೊಗೋಬೇಕು ಅಂತ ಲಾಸ್ಟ್ ಟೈಮ್ ಮೈಂಡಲ್ಲಿ ಇದ್ದಿದ್ದರಿಂದ ಫಸ್ಟು ಡಿಸ್ಪ್ಲೇ ಇತ್ತಲ್ಲ ಅದು ಡಾಲ್ಗೆ ಹಾಕಿದ್ದಿದ್ದು. ಸೊ ನಾನು ಆ ಪರ್ಪಲ್ನ ಸೆಲೆಕ್ಟ್ ಮಾಡಿಬಿಟ್ಟೆ. ಈಗ ಇನ್ನೊಂದಷ್ಟು ಕಲೆಕ್ಷನ್ಸ್ನ ನೋಡ್ತಾ ಇದ್ದೀನಿ. ಆ್ಯಂಡ್ ಈಗಂತೂ ಒಂದಷ್ಟು ಹೊಸ ಹೊಸ ಕಲೆಕ್ಷನ್ಸ್ ಬಂದಿದೆ. ಆ್ಯಂಡ್ ಪ್ರೈಸ್ ಕೂಡ ಇಲ್ಲಿ ರೀಸನಬಲ್ ಅಂತಲೇ ಅನಿಸುತ್ತೆ. ಸೊ ಈ ಸೈಡ್ ಯಾರಾದರೂ ಬಂದಾಗ ಈ ಶಾಪ್ನ ಒಂದ್ಸಲ ವಿಸಿಟ್ ಮಾಡಿ, ಚೆನ್ನಾಗಿರುತ್ತೆ ಕಲೆಕ್ಷನ್ಸು. ನಾನು ಈಗ ಯಾವ್ದು ಚೆನ್ನಾಗಿ ಕಾಣುತ್ತೇನೋ ಒಂದು ಏನು ಗೊತ್ತಾ, ಲಿಮಿಟೆಡ್ ಇದ್ದಾಗ ನಮಗೆ ಒಂದು ಸೆಲೆಕ್ಟ್ ಮಾಡಿಬಿಡ್ತೀವಿ. ಬಟ್ ಈ ಥರ ತುಂಬಾ ಕಲೆಕ್ಷನ್ಸ್ನ ಕೊಟ್ಟಾಗ ಯಾವ್ದು ತೊಗೊಳ್ಳೋದು ಯಾವ್ದು ಬಿಡೋದು ಅಂತ ಅನಿಸ್ತಾ ಇರುತ್ತೆ. ನಾನೀಗ ಅದೇ ಕನ್ಫ್ಯೂಷನಲ್ಲಿ ಇದ್ದೀನಿ, ತೊಗೊಳ್ಳ ಬೇಡವಾ ಅಂತ. Naveen ಬೇಡ ಇದು ವೈಟ್ ಅಂತ ಅಂದರು. ಸೊ ಅವರಿಗೆ ಬ್ಲ್ಯಾಕ್ ಜಾಸ್ತಿ ಇಷ್ಟ ಆಗುತ್ತೆ, ನನಗೆ ಬ್ಲ್ಯಾಕ್ ಚೆನ್ನಾಗಿ ಕಾಣುತ್ತಾ ಅಂತ ಅಂದ್ಬಿಟ್ಟು ಇಟ್ಕೊಂಡು ನೋಡ್ತಾಯಿದ್ದೆ. Naveen ಇದು ಚೆನ್ನಾಗಿದೆ ಅಂತ ಅಂದರು. ಸೊ ಅಂದರೆ ಸ್ವಲ್ಪ ಡಸ್ಕಿ ಸ್ಕಿನ್ ಅವ್ರಿಗೆ ನಾವು ಈ ಥರ ಬ್ಲ್ಯಾಕ್ ಹಾಕಿದಾಗ ಸ್ವಲ್ಪ ಚೆನ್ನಾಗಿ ರೆಡಿ ಆದರೆ ಚೆನ್ನಾಗೇ ಕಾಣಿಸುತ್ತೆ. ಸೊ ಅವ್ರಿಗೆ ಬ್ಲ್ಯಾಕ್ ಇಷ್ಟ ಆಯಿತು, ಬಟ್ ನನಗೆ ನೋಡೋಣ, ಓಕೆ ಟ್ರಯಲ್ ನೋಡೋಣ ಅಂತ ಅಂದ್ಕೊಂಡು ಇದನ್ನು ಇಟ್ಕೊಂಡಿದ್ದೀನಿ. ಇದ್ರದ್ದು ದುಪ್ಪಟ್ಟ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು.
ಹಾಗೆ ಬೇರೆ ಇನ್ನೊಂದು ಸ್ವಲ್ಪ ತೋರಿಸಿ ಕಲೆಕ್ಷನ್ಸ್ನ ಅಂತ ನೋಡ್ತಾ ಇದ್ವಿ. ಇತ್ತೀಚೆಗೆ ಶಾಪಿಂಗ್ ಮಾಡೇ ಇಲ್ಲ, ಅಂದರೆ ಡ್ರೆಸ್ಸು ಆ ಥರ ಎಲ್ಲ. ಇನ್ನು ಸ್ಯಾರೀಸ್ ಎಲ್ಲ ಕೊಲ್ಯಾಬ್ರೇಷನ್ಗೆ ಬರೋ ಅಂಥದ್ದಷ್ಟೇ. ಅದು ಬಿಟ್ಟು ಈಗ ಯಾವುದು ರೀಸೆಂಟಾಗಿ ಫಂಕ್ಷನ್ಸು ಅದು ಇದು ಅಂತ ಏನೂ ಇಲ್ದಿರೋ ಕಾರಣ ಏನೂ ಶಾಪಿಂಗ್ ಮಾಡೇ ಇರಲಿಲ್ಲ ನಾನು. ಈಗ ಡ್ರೆಸ್ ತೊಗೊಬೇಕು ಅಂತ ಅನ್ನಿಸ್ತು. ಹಾಗಾಗಿ ಇವತ್ತು ಹೇಗಿದ್ದರೂ ನಾನು ಲಾಸ್ಟ್ ಟೈಮೇ ಇವರಿಗೆ ಪೇ ಮಾಡಿ ಬಂದಿದ್ದೆ, ಅದು ತರಿಸ್ತಾರೆ ಅಂತ ಅಂದ್ಬಿಟ್ಟು. ಸೊ ಅದು ಬಂದಿದೆಯಾ ಅಂತ ಕೇಳೋದಕ್ಕೆ ಬಂದಿದ್ದೆ. ಅದು ಬಂದಿಲ್ಲ ಅಂದಿದ್ದರಿಂದ ಬೇರೆ ಬೇರೆ ಕಲೆಕ್ಷನ್ಸ್ ಏನಿದೆ ಅದನ್ನು ನೋಡ್ತಾ ಇದ್ದೀನಿ. ನಮಗೆ ಹೆಣ್ಮಕ್ಳಿಗೆ ಎಷ್ಟೇ ಬಟ್ಟೆಗಳಿದ್ರೂ ಕೊನೆಗೆ ಫೀಲ್ ಆಗುವಂಥದ್ದು ನನ್ನ ಹತ್ರ ಬಟ್ಟೆನೇ ಇಲ್ಲ ಅಂತ. ಅದರಲ್ಲೂ ಏನಾಗ್ಬಿಡುತ್ತೆ ಅಂತ ಅಂದರೆ, ಒಂದು ಸಲ ಹಾಕಿರ್ತೀವಿ, ಅದನ್ನು ಮತ್ತೆ ಇನ್ನೊಂದು ಸಲ ಹಾಕ್ಕೊಳ್ಳೋಕೆ ಅಷ್ಟೊಂದು ಇಷ್ಟ ಆಗೋದೇ ಇಲ್ಲ. ಮತ್ತು ಈಗ ಡೆಲಿವರಿ ಆದಮೇಲೆ ಸ್ವಲ್ಪ ಬಾಣಂತನ ಅಂತ ಎಲ್ಲ ಅಂದ್ಕೊಂಡು ವೆಯ್ಟ್ ಗೇನ್ ಆಗಿರ್ತೀನಿ ಅಲ್ವಾ, ಸೊ ಹಳೆಯ ಡ್ರೆಸ್ಗಳು ಸ್ವಲ್ಪ ಸದ್ಯಕ್ಕೆ ಆಗೋದು ಕಷ್ಟನೇ. ತುಂಬ ಈಗ ಸಮ್ಮರ್ ಇರೋದ್ರಿಂದ ತುಂಬ ಕಂಫರ್ಟಬಲ್ ಆಗಿರುವಂಥ ಡ್ರೆಸ್ನ ವೇರ್ ಮಾಡಲಿಕ್ಕೆ ಇಷ್ಟಪಡ್ತೀವಿ. ಅದು ಏನೋ ಸ್ವಲ್ಪ ಟೈಟ್ ಅನಿಸ್ತಿದೆ ಅಂದರೆ ತುಂಬಾ ಅನ್ಕಂಫರ್ಟಬಲ್ ಆಗ್ತಾ ಇರುತ್ತೆ. ಹಾಗಾಗಿ ಇರೋದನ್ನ ಯಾವುದನ್ನು ಹಾಕ್ಕೊಳ್ಳೋದಕ್ಕೆ ಮನಸ್ಸಾಗಲ್ಲ. ಸದ್ಯಕ್ಕೆ ಸ್ವಲ್ಪ ಸಣ್ಣ ಆಗೋವರೆಗೂ ಹಾಗೆ ನನಗೆ ಒಂದಷ್ಟು ಡ್ರೆಸ್ನ ಸೆಲೆಕ್ಟ್ ಮಾಡಿದೆ, ಅದನ್ನೆಲ್ಲ ಟ್ರಯಲ್ ಮಾಡೋಣ ಅಂತ ಅಂದ್ಬಿಟ್ಟು. ಈಗ ನೋಡಿ, ಒಂದಿಷ್ಟು ಸೆಲೆಕ್ಟ್ ಮಾಡಿಟ್ಟಿದ್ದೀನಿ. ಜೊತೆಗೆ ಇದೊಂದು ಪರ್ಪಲ್ ವೇರ್ ಮಾಡಿದಾಗ ಚೆನ್ನಾಗಿ ಕಾಣುತ್ತೆ. ನಾನು ಟ್ರಯಲೆಲ್ಲ ನೋಡಿದೆ, ಬಟ್ ಬ್ಲ್ಯಾಕ್ ನನಗೆ ಸೈಜ್ ಅದು ಅಷ್ಟೊಂದು ಸರಿ ಅನ್ನಿಸ್ಲಿಲ್ಲ, ಹಾಗಾಗಿ ತೊಗೊಳ್ಳಿಲ್ಲ. ಈ ಪಿಂಕ್ ಡ್ರೆಸ್ ಕೂಡ ಡಾಲ್ಗೆ ಹಾಕಿದ್ದಿದ್ದೆ. ಇದು ಕೂಡ ಹೊರಗಡೆ ಕಾರ್ಡ್ ಸೆಟ್, ಇದು ಹೊರಗಡೆ ಹಾಕಿದ್ರು. ಅದೇನೋ ಪಿಂಕ್ ಅಂದರೆ ಅಟ್ರ್ಯಾಕ್ಟ್ ಆಗುತ್ತೆ, ಇದು ಪ್ಲೇನ್ ಇದೆ ಡಿಸೈನ್ ಅಲ್ವಾ. ಸೊ ಇಷ್ಟು ಡ್ರೆಸ್ನ ನಾನು ಸೆಲೆಕ್ಟ್ ಮಾಡಿ ತೊಗೊಂಡಿದ್ದು. ಹಾಗೆಯೇ ನಾವು ಮನೆಗೆ ಬರೋಷ್ಟ್ರಲ್ಲಿ ನಮ್ಮಮ್ಮ ಚಿಕನ್ ಬಿರಿಯಾನಿ ಮಾಡ್ತಾಯಿದ್ರು. ನಾನ್ ವೆಜ್ ಅಂತ ಬಂದರೆ ನಂಗೆ ಇಷ್ಟ ಆಗೋದು ಬಿರಿಯಾನಿ. ಬಟ್ ಈಗ ಸ್ವಲ್ಪ ನೈಟ್ ಟೈಮು ನಾನ್ ವೆಜ್ ತಿನ್ನೋದನ್ನ ಸ್ವಲ್ಪ ಅವಾಯ್ಡ್ ಮಾಡ್ತಾಯಿದ್ದೀನಿ. ಆದರೂ ಸ್ವಲ್ಪ ಲೈಟಾಗಿ ತಿನ್ನೋಣ ಅಂತ ಅಂದ್ಬಿಟ್ಟು ಬಿರಿಯಾನಿ ಮಾಡಿದ್ರಲ್ಲ, ಬಿರಿಯಾನಿ ಅಂದರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಹಾಗಾಗಿ ಅಮ್ಮ ಅವಾಗವಾಗ ನನಗೋಸ್ಕರ ಮಾಡ್ತಾನೆ ಇರ್ತಾರೆ. ಸೊ ಬಿರಿಯಾನಿ ರೆಡಿ ಆಗ್ತಾ ಇದೆ.
ಅಥರ್ವ, ಕೌ ಇಷ್ಟನಾ ನಿಂಗೆ? ಕೌ ಪುಣ್ಯ ಕೊಟ್ಟಿನ ಅದು? ಹಾ, ಅಷ್ಟೊಂದು ಇನ್ನೂ ಏನೇನೋ ತಗೊಂಡಿದ್ದಲ್ಲ ಅನಿಮಲ್ಸ್ ಎಲ್ಲ, ಅದು ಹೊಸ ಮನೇಲೆ ಬಿಟ್ಟು ಬಂದಿದ್ಯಲ್ಲ, ಅದ್ರ ಜೊತೆ ಯಾವಾಗ ಆಟ ಆಡೋದು ನೀನು? ಹೊಸ ಹೊಸ ಆಟ ಸಾಮಾನು ತಗೋತೀಯ, ಹಳೇದೆಲ್ಲ ಹಂಗಂಗೆ ಎಸಿತ್ಯಾ ಅಲ್ವಾ? ನಿಜ ನಿಜ ಅಂತೆ ಹೇಳು. ನಿಜ ತಾನೇ? ಅದನ್ನ ಇದು ಮಾಡು, ತಿರುಗ್ಸು ಅದನ್ನ. ಇದನ್ನ ತಿರುಗ್ಸು ಮಗ್ನೆ, ಇದನ್ನ ಹಿಂಗೆ ತಿರುಗ್ಸು, ಹಿಂಗೆ ಬಿಡು ಈಗ. ವಾ ವಾ, ಏನಕ್ಕೆ ತಿರುಗ್ಸು, ಈ ಕಡೆ ತಿರುಗ್ಸು, ರೈಟ್ಗೆ. ಓ, ಏನಾಯ್ತು ನಿನ್ ಕೌಗೆ?
ಹಿಂಗ್ ಹೋಗ್ತಾ ಇತ್ತು ತಾನೇ Naveen? ಕರೆಕ್ಟಾಗಿ ತಿರುಗಿಸ್ಬೇಕು ಅಥರ್ವ. ಏ.
ಇಷ್ಟ.
ಹುಲಿಯಲ್ಲಿ?
ಇಲ್ಲ, ನಮ್ಮ ಮನೆ ಐತೆ.
ಹುಲಿ ನಮ್ಮನೇಲಿ ಇದ್ಯಾ? ಮತ್ತೆ ಹೆಂಗೆ ಪುಣ್ಯ ಕೊಟ್ಟಿ ಆಟ ಆಡೋದು ನೀನು?
ಊರು ಯೂಸ್ ಮಾಡೋಕೆ.
ಓ, ಈಗ ನಿನಗೆ ಹುಲಿ ಬೇಕು, ಕವು ಇದೆ, ಹುಲಿ ಬೇಕು ಪುಣ್ಯ ಕೊಟ್ಟಿ ಆಟ ಆಡೋಕ್ಕೆ. ಈಗ ರಾತ್ರಿ ಮಲ್ಕೊಳಕ್ ಹೋಯ್ತಿಯಲ್ಲ, ಅವಾಗ ಹುಲಿ ಎತ್ಕೊ ಬಂದ್ಬಿಡು ಬೆಳಿಗ್ಗೆ ಬರ್ತಾ, ಆಯ್ತಾ? ಆಯ್ತಾ?
ಆಯ್ತು.
ಏನ್ ಹಾ?
ಕಟ್ ಮಾಡಿ.
ಆ್ಯಸ್ ಯೂಶ್ವಲ್ ನಮ್ಮ ಮನೆ ಊಟ ಕುತ್ಕೊಳ್ಳೋದು ನಾವು ಹೀಗೇ ಕುಕ್ಕರ್ನ ತೊಗೊಂಡು ಬಂದು ಹಾಲಲ್ಲಿ ಇಟ್ಕೊಂಡ್ಬಿಡ್ತೀವಿ ಎಲ್ಲರೂ ಹೀಗೆ. ಅಂದರೆ ಶಿವು, Naveen, ಅಥರ್ವ, ನಾನು, ಅಮ್ಮ, ಇಷ್ಟು ಜನ ಹೀಗೆ ಒಟ್ಟಿಗೆ ಕುತ್ಕೊಂಡು, ಅಮ್ಮ ಯಾವಾಗಲೂ ನೀವೆಲ್ಲ ಊಟ ಮಾಡ್ಕೊಳ್ಳಿ, ಮಧ್ಯದಲ್ಲಿ ಪಾಪು ಅಳ್ತಿರ್ತಾನೆ, ಹಂಗೇನಾದರೂ ಆದರೆ ನಾನು ನೋಡ್ಕೊತೀನಿ ಅಂತ ಹೇಳ್ತಾರೆ. ಇವತ್ತೇನೋ ಅವ್ನು ಆರಾಮಾಗಿ ಆಟ ಆಡ್ತಾ ಇದ್ದ. ಸೊ ಎಲ್ಲರೂ ಒಟ್ಟಿಗೆ ಕುತ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕುತ್ಕೊಂಡಿದ್ವಿ. ಅವ್ರವ್ರಿಗೆ ಎಷ್ಟೆಷ್ಟು ಬೇಕೋ ಅಷ್ಟು ಬಡ್ಸ್ಕೊತಾರೆ. ನಾನಿವತ್ತು ಸ್ವಲ್ಪ ಏನು ಚಿಕನ್ ಪೀಸೆಲ್ಲ ಅವಾಯ್ಡ್ ಮಾಡಿದ್ದೀನಿ, ಸ್ವಲ್ಪ ರೈಸ್ನೇ ತಿನ್ನೋಣ ಅಂತ ಅಂದ್ಬಿಟ್ಟು. ಅಥರ್ವ ನಾನು ಇಬ್ಬರು ಊಟ ಮಾಡ್ಕೊತೀವಿ. ಊಟ ಎಲ್ಲ ಆಯಿತು. ಹೊರಗಡೆ ಗಾಳಿ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಬರ್ತಾಯಿತ್ತು. ಸೊ ಎಲ್ಲರೂ ಹೊರಗಡೆ ಬಂದು ಗಾಳಿ ತೊಗೊತಾ ಇದ್ವಿ. ಈಗಂತೂ ಈ ಸೆಕೆಗೆ ಹಬ್ಬ ಮನೆ ಒಳಗಡೆನೇ ಕುತ್ಕೊಳ್ಳೋದಕ್ಕಾಗಲ್ಲ, ಬಟ್ ಇಲ್ಲಿ ತುಂಬ ಚೆನ್ನಾಗಿ ಗಾಳಿ ಬರ್ತಾಯಿತ್ತು. ಅಮ್ಮ, ಶಿವು, ನಾನು ಎಲ್ಲ ಮಾತಾಡ್ತಾ ನಿಂತಿದ್ವಿ. ಆರ್ಯನ್ ಮಲ್ಕೊಂಡ. ಅಷ್ಟ್ರಲ್ಲಿ Naveen ಬಂದರು. Naveen ಬಂದು ಯಜಮಾನ ಸೀರಿಯಲ್ ಬಗ್ಗೆ ಹೇಳ್ತಾಯಿದ್ರು. <laughs> ತುಂಬ ಕಾಮಿಡಿ ಅಂತ ಅನ್ನಿಸ್ತಾಯಿತ್ತು ನನಗೆ. ಹೀಗೆ ಮಾತಾಡ್ಕೊಂಡು ನಿಂತಿದ್ವಿ. ಸೊ ಇದೇ ಟೈಮಲ್ಲಿ ಈಗ ಅಥರ್ವ ಇವತ್ತು ಮಧ್ಯಾಹ್ನ ಮಲಗಿಲ್ಲ ಅವನು. ಸಮ್ಮರ್ ಕ್ಯಾಂಪಿಂದ ಬಂದಮೇಲೆ ಅಲ್ಲಿ ಇಲ್ಲಿ ಹೋಗೋದಿತ್ತು ಅಂತ ಅಂದ್ಕೊಂಡು ಸೊ ಚೆನ್ನಾಗಿ ನಿದ್ರೆ ಬಂದುಬಿಟ್ಟಿತ್ತು ಅವನಿಗೆ. ಈಗ ಅಪ್ಪ ಮಗ ಇಬ್ಬರು ಮನೆ ಕಡೆ ಹೋಗ್ತಾ ಇದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you, thank you so much.